ಅಮೂಲ್ಯ ನಮ್ಗೂಟ ಯುದ್ಧ ಮಾಡೋ ಸಾಧ್ಯತೆಗಳಿದ್ದು ಗೈಸ್. ಬಿಟ್ರೆ ಬಡ್ದ ಬಿಡ್ತಾಳೆ ಆ ಗೊಂಬಿನ. ನಾನು ನಿಂದ್ರ ಇಲ್ಲ ನೋಡು ಆಲ್ಬಮ್
ಫ್ರೆಂಡ್ಸ್, ನಮ್ಮ ಮಮ್ಮಿ ಕೈಗೆ ರೊಕ್ಕನೇ ಕೊಡಬಾರ್ದು ಗೈಸ್.
ದೃಶ್ಯ ಥರ ಕಾಣಕಂತಾಳ ನೋಡ್ರಿ.
ನಮ್ಮ
ಫೇವ್ರೆಟ್ ಪಿಕ್ ಗಾಯ್ಸ್ ಇದು. ಅಂದರೆ ಹಿಂಗಿದ್ದಾಗ ಅಷ್ಟೇ ಚೆನ್ನಾಗಿ ತೆಗೆಸ್ಕೊಂಡ್ಲು, ಹಿಂಗಾದಾಗ ನನ್ನ ಜೀವ ತಿಂತಿದ್ಲು guys.
Share ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi guys, welcome back to my YouTube channel. ಇವತ್ತು ಗಾಯ್ಸ್ ನಿಮ್ಮ ಫೇವ್ರೆಟ್, ಒಬ್ಬೊಬ್ಬರು ಫೇವ್ರೆಟ್, ಎಲ್ಲರ ಫೇವ್ರೆಟ್ ಅಲ್ಲ ಅಮೂಲ್ಯ ಅಲ್ಲ ಅಮೂಲ್ಯ ಎಲ್ಲರ ಫೇವ್ರೇಟಾ? ಹಾಂ, ಅಮೂಲ್ಯಂದು ಇಲ್ಲಾಂದ್ರೆ ಅಮೂಲ್ಯ ನಮ್ಗೂಟ ಯುದ್ಧ ಮಾಡೋ ಸಾಧ್ಯತೆಗಳಿದ್ದು ಗೈಸ್. ಸೊ ಅದಕ್ಕೋಸ್ಕರನ ಈಗ ಆಲ್ರೆಡಿ ಫೋಟೋ ತೆಗಿಯತ್ನಾಗ ಯುದ್ಧ ಆಗೈತಿ ಈಗ ಒಳಗಡೆ. ನಂದಾದ್ರ ಆಲ್ಬಮ್ ಮಾಡಿಸಿಲ್ಲ ಹಂಗೆ ಹಿಂಗೆ ಅಂದಾಳ. ತಡಿ ಬರಬೇಡ, ಇನ್ನು ಕರಿತೀನಿ ನಿನ್ನ, ನಿನ್ನ ಇದನ್ನು ಮಾಡ್ತೀನಿ ನಾನು, ನಿನ್ನ ಇಂಟ್ರಡಕ್ಷನ್ ಕೊಡ್ತೀನಿ ಇಲ್ಲಿ. ಯುದ್ಧ ಆಗೈತಿ ಈಗ. ಸೊ ಆಕಿದು ಫೋಟೋಸ್ ಆಲ್ಬಮ್ ತೋರಿಸ್ಲಿಲ್ಲ ಅಂದ್ರೆ ಆಕಿ ನನ್ನ ಪಾಪ ಗೈಸ್, ಆಕಿದು ಆಲ್ಬಮ್ ಮಾಡಿಲ್ಲ, ಸುಮ್ಮ ಒಂದು ಕವರ್ನ ಒಳಗೆ ಹಾಕಿ ಹಂಗೆ ಫೋಟೋಸ್ ಕಲೆಕ್ಟ್ ಮಾಡಿದ್ನೆ ಸ್ವಲ್ಪ.
ನೋಡಿ ಗಾಯ್ಸ್, ಈಕಿ ನಮ್ಮ ಅಕ್ಕಿ.
ಸೊ ಅದಕ್ಕೋಸ್ಕರ ಬರ್ರಿ, ಅಮೂಲ್ಯ ಹೆಂಗದಾಳ, ಕ್ಯೂಟ್ ಅದಾಳ ಏನು ಹೆಂಗದಾಳ, ಕರ್ರಗಿದಾಳ ಬೆಳ್ಳಗಿದಾಳ,
ನಾನು ಯಾವತ್ತು ಬೆಳಗ್ಗೆ
ಸೊಕ್ಕು ಗಾಯ್ಸ್ ಈಕಿಗೆ. ಓಕೆ ನೋಡಂಬರ್ರಿ ಅಮೂಲ್ಯ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಇದ್ರಾಗ ಇದು ಸಣ್ಣಕ್ಕಿದ್ನ ಫ್ರೆಂಡ್ಸ್, ಸರ ಹಾಕ್ಯಾಳ.
ಅಲ್ಲೇ ಇರ್ರಿ ಫ್ರೆಂಡ್ಸ್, ತಡ್ರಿ ಫ್ರೆಂಡ್ಸ್, ನೀವು ಬರಂತ್ರಿ. ಓಕೆ ಬರ್ತಾ ಇದ್ದಾರೆ ಈಗ ಅಮೂಲ್ಯ ಅವರು ತಮ್ಮ ಫೋಟೋವನ್ನು ತಾವೇ ತೋರಿಸ್ತಾರಂತ. ಓಕೆ ಬನ್ನಿ ಗಾಯ್ಸ್.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಚೈಲ್ಡ್ childhood
ಹ್ಞೂ childhood ಅಮ್ಮ ಇದು ಯಾವ್ದಮ್ಮ ಗೊಂಬೆ ಕುಂದ್ರಿಸ್ಕೊಂಡಿಲ್ಲ ಬಗ್ಲ ಗಾಯ್ಸ್. ಇವತ್ತು ಸ್ವಲ್ಪ ಜಸ್ಟ್ ಫಾರ್ ಎ ಚೇಂಜ್ ಅಂತೇಳಿ ಇಲ್ಲೇ ನಮ್ಮ ಮೇಲ್ಗಡೆ ಟೆರೆಸ್ ಕಡೆ ಬಂದಿದ್ದೀವಿ ಗಾಯ್ಸ್.
ಬಟ್ ಟೆರೆಸ್ ಮೇಲೆ ಅದು ಟೆರೆಸ್ ಅವ.
ಹಾಂ ಟೆರೆಸ್ ಮೇಲೆ ಬಂದಿದ್ದೀವಿ.
ಏ ನಿಂತ್ರಿ
ಬಿಟ್ರೆ ಬಡ್ದ ಬಿಡ್ತಾಳೆ ಆ ಗೊಂಬಿನ, ನಂದದು ಗೊಂಬೆ.
ನಮ್ಮ ನಂದಮ್ಮ ನನ್ ಬರ್ತಾ ನಮ್ಮ ಚಿಕ್ಕಮ್ಮ ತಡ ಫಸ್ಟ್ ಹಾಕ್ತೈತಿ.
ಏ ತಡಿ, ಫಸ್ಟ್ ಇಂಟ್ರಡ್ಯೂಸ್ ಮಾಡು ಏನೇನಂತ ಹೇಳ ಹೇಗೆ.
ಏನ್ ಫಸ್ಟ್
ಗೈಸ್ ಅಮೂಲ್ಯ ತನ್ನ childhood ಫೋಟೋಸ್ನ ಈಗೇನು ದೊಡ್ಡ ಮುದುಕಿಗೆ ನಾವು childhood ತೋರ್ಸಕ್ಕಂತೀವಲ್ಲ. ಹಾಂ
ತೋರ್ಸ್ಲಾ?
ಹಾಂ ಫಸ್ಟ್ ಫೋಟೋ
ಫಸ್ಟ್ ಫೋಟೋ ಇದು ನೋಡಿ,
ತೋರ್ಸ್, ನೀಟಾಗಿ ಹಿಡಿಬೇಕು. ಹ್ಞೂ ಅಬ್ಬ ಫ್ರೆಂಡ್ಸ್, ಇದನ್ನ ಅವಾಗ ಇನ್ನೂ ನಿಂದ್ರಾಕ ಕಲ್ತಿದ್ಲು ನೋಡ್ರಿ, ಗೋಡೆಗೆ ಹಚ್ಚಿ ನಿಂದ್ರಸೀನಿ, ಬೀಳ್ತಾಳ ಅಂತೇಳಿ ಸೈಡ್ ಸೈಡ್ ಹಿಡ್ಕೊಳಕ್ ಕುಂತೀನಿ. ಸ್ವಲ್ಪ ಸೈಡ್ ಕೈ ಕಂಡಿಲ್ಲ, ಬಟ್ ಹಿಡ್ಕೊಳಕ ಪ್ರಯತ್ನ ಪಡಾತಿದ್ದೆ, ಮತ್ತೆ ಬಿದ್ರೆ ಬೀಳ್ತಾಳ ಅಂತೇಳಿ. ಅವಾಗ ಹ್ಞೂ ಅದ ಪೊಸಿಷನ್ಗೆ ಈಗ ನಿಂದಿರ್ತಾಳೆ ತಡ್ರಿ ಬಾ ಗಾಯ್ಸ್.
ಹಿಂಗ ನಿಂತು ಬಿಟ್ಟೇನಿ ಗಾಯ್ಸ್. ನಿಂದ್ರ
ನೋಡಿ ಎಷ್ಟಿದ್ದಿ
ಇಷ್ಟು ಇದ್ನೆ ಗಾಯ್ಸ್, ಇಷ್ಟು ಇದ್ದೆ ಇಷ್ಟು.
ತಡಿ ಗಾಯ್ಸ್. ನೋಡ್ರಿ ಅದೇ ಸೇಮು, ಬಟ್ ಡೋರ್ ಅಷ್ಟೇ ಚೇಂಜ್ ಆಗೈತೆ ಗಾಯ್ಸ್. ಹೆಂಗೆ ನಿಂತಾಳ ನೋಡ್ರಿ. ಹ್ಞೂ ಹಿಂಗೆ ನಿಂದ್ರಿ ಡಿಟ್ಟೋ, ಸ್ವಲ್ಪ ಹತ್ತ ಸರಿ.
ಈಗ ನೋಡಿ
ಅಯ್ಯೋ ಫೋಟೋನೇ ಬೀಳತ್ತದ. ಈಕಿ ಪೊಸಿಷನಾಗ ನಿಂತ್ಬಿಟ್ಟಾಳ ಫ್ರೆಂಡ್ಸ್. ವಾವ್, ನಿಂತೀಯಾ? ಆ ಬೆಡ್ಶೀಟ್ ಇನ್ನೂ ಇದೆ ಗೈಸ್ ನಮ್ಮ ಹತ್ರ.
ಹೌದು, ನಮ್ಮ ಅಪ್ಪಾಜಿ ಫೇವ್ರೆಟ್ ಕ್ಲಾಸ್.
ಹಾಂ ನಿಂದ್ರ, ಇಲ್ಲ ನೋಡು. ಮುಷ್ಣಿ ಹೆಂಗೆ ಮಾಡಿ ಫೈನಲಿ ರೀಕ್ರಿಯೇಟ್ ಮಾಡಿದ್ವು.
ನನ್ನ ಪಾಪ ನೆಕ್ಸ್ಟ್ ಪಾಪ ಬಂದರೆ ಅದನ್ನು childhood ತೋರಿಸ್ತೀವಿ ಗಾಯ್ಸ್.
ಅದೇನು ಅದನ್ನ ಚೈಲ್ಡಾಗೆ ತೋರಿಸ್ತೀನಿ, ಬ್ಲಾಗ್ನಾಗ ನೋಡ್ತಾರೆ ಎಲ್ಲರೂ. ನೀನು ತೋರ್ಸೋಕ್ಕಾಗಿಲ್ಲಲ್ಲ, ಅದಕ್ಕೆ ಇವತ್ತು ತೋರ್ಸಕಂತೀನಿ.
ಜಲ್ದಿ ತೆಗ್ರೆ
ಹಿಂಗೆ ನಿಂತ್ರವ ಯವ್ವ, ನೀನು ಹಂಗೆ ನಿಂತು ಬೇಷ್ ಮಂಡಿ ಊರು ನಿಂತ್ಬಿಟ್ಟ ನೋಡ್ರಿ. ದೊಡ್ಡಕ್ಕಾದ್ರೆ ಹಿಂಗಾಗ್ಯಾಳ ಗೈಸ್. ಅವಾಗ ಕ್ಯೂಟ್ ಇದ್ಲ, ಅವಾಗ ಕ್ಯೂಟ್ ಇದ್ಲ, ಈಗ ಕ್ಯೂಟ್ ಇಲ್ಲ ಅಂತ ಕಮೆಂಟ್ ಮಾಡಿ.
ಇನ್ನೂ ಸ್ವಲ್ಪ ಎತ್ತಾದ
ನೆಕ್ಸ್ಟ್ ಫೋಟೋ ತೋರ್ಸಂಬ.
ಬನ್ನಿ ಗಾಯ್ಸ್. ಗಾಯ್ಸ್ ನೆಕ್ಸ್ಟ್ ಫೋಟೋ ನೋಡಿ, ಆರತಿ ಹಬ್ಬ.
ಹೆಂಗಿದೆ ನೋಡ್ರಿ ಅಮೂಲ್ಯ ಅನನ್ಯ ನೋಡ್ರಿ ಗೈಸ್.
ಅವಾಗ ಪುತ್ರ ಮಮ್ಮ ತಂದಿದ್ಲಿಲ್ಲ ಮಮ್ಮಿ,
ಇದು ನಾ ರೀಸೆಂಟಾಗಿ ಆರತಿ ಬಳಗ ಕಡೆ ಹಾಕಿದ್ನಲ್ರಿ ಮಂಡಾಳಿಂದ.
ಮಂಡಳಸಿಂದ ಪೋಣಿಸ್ತಾರಲ್ಲ
ಹಾಂ ಅದು ನೋಡ್ರಿ ತಲೆ ಮೇಲೆ ಹಾಕ್ಕೊಂಡಿರೋದು. ಅಮ್ಮು ನೋಡ್ರಿ ಎಷ್ಟು ಕ್ಯೂಟ್ ಅದಿದೆ. ಅನನ್ಯ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕತ್ತೈತಿ. ದೊಡ್ಡ ಸ್ಟೈಲ್ ಗೈಸ್ ಇವ್ರದ್ದು. ಆರತಿ ಹಬ್ಬ ಬಂದ್ರೆ ದೊಡ್ಡ ಸ್ಟೈಲ್. ರೀಕ್ರಿಯೇಟ್ ಮಾಡಿದನ್ನ ಹೆಂಗೆ ಹಿಡ್ಕೊಂಡಿದ್ದಿ ಹಂಗೆ ಕುಂತಲ್ಲೇ ತೋರ್ಸು.
ಗಾಯ್ಸ್. ಅವಾಗ ನಾವೇ ರೆಡಿ ಆಗಿದ್ವು ಗಾಯ್ಸ್.
<laughs> ಓಕೆ, ನೆಕ್ಸ್ಟ್ ಫೋಟೋ ತೋರ್ಸು.
ಗಾಯ್ಸ್ ನಮ್ಮ ಮಮ್ಮಿ ಅಂತ ಚುಕ್ಕಿ ಹಿಡ್ದಿದ್ದ ಮಮ್ಮಿ ನೀ ಅಂತಲ್ಲ ದೊಡ್ಡದು ಇಟ್ಬಿಡ್ತಿದ್ವಿ.
ಹಾಂ ಚುಕ್ಕಿ ಹಿಡ್ದಿದ್ನಲ್ಲ ಬರ್. <laughs> ಹೌದು. ಓಕೆ, ನೆಕ್ಸ್ಟ್ ಫೋಟೋ ತೋರ್ಸು.
ನಮ್ಮಮ್ಮನ ದೊಡ್ಡದು ಇಟ್ಟಿರ್ತಾಳ ಗಾಯ್ಸ್, ಇಷ್ಟನೇ ಆಗಲ್ಲ ನಮ್ಗೆ.
ಇದನ್ನು ತೋರ್ಸು. ಹ್ಞೂ ಈ ಫೋಟೋ ನೋಡ್ರಿ ಗೈಸ್, ತೋರ್ಸಕ್ಕೆ ಪಾಪ ಅಮೂಲ್ಯಂದ ಆಲ್ಬಮ್ ಮಾಡಿಸಿಲ್ಲ. ಹ್ಞೂ ತೋರ್ಸು
ಗಾಯ್ಸ್. ನಾನೇ ನನ್ನ ರೊಕ್ಕ ಕೂಡಿಕ್ಕಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಕೈಗೆ ರೊಕ್ಕನೇ ಕೊಡ್ಬಾರ್ದು ಗಾಯ್ಸ್.
ಆಲ್ಬಮ್.
ಐದ್ನೂರು ರೂಪಾಯಿ ಕೊಟ್ಟೀನಿ, ತಾನೇ ತಕೊಂಬಿಟ್ಟಾಳ ಗಾಯ್ಸ್.
ನಿನಗೆ ಏನನ್ನ ಕೊಡಿಸ್ತಿರ್ತನಲ್ಲ ಅದನ್ನ ಹೇಳು, ಅದನ್ನ ಹೇಳು ನನಗೆ.
ನೀನು ಕೊಡಿಸ್ತೀನಿ ನೀನು. ಅದಕ್ಕೆ ಗಾಯ್ಸ್ ನಮ್ಮ ಅಮ್ಮನ್ ನಮ್ಮ ಅಮ್ಮನ್ ತಕ್ಕ ಕೊಡ್ತೀನಿ ಗಾಯ್ಸ್.
ಎಲ್ಲರೂ ಬೈತಾರೆ ನಿನ್ನ.
ನಮ್ಮಮ್ಮ ಕೇಳೋದಕ್ಕೆ ಕೊಡ್ತಾಳ.
ಹಾಂ ನೋಡ್ರಿ ಅಮೂಲ್ಯ ಎಷ್ಟು ಕ್ಯೂಟ್ ಸ್ಮೈಲ್ ಮಾಡ್ಯಾಳ. ನಂಗೆ ಅವಾಗ ಹುಚ್ಚು ಗಾಯ್ಸ್ ಈ ಥರ ಕುಂದ್ರಸೋದು, ಫೋಟೋ ತೆಗಿಯೋದು, ಅದು ಇದು ಹಾಕೋದು. ಡ್ರೆಸ್ ನೋಡ್ರಿ ಎಷ್ಟು ಚಂದ ಐತಿ. ಅವಾಗಲೇ ಹಿಂಗೆ ಗಾಯ್ಸ್ <laughs> ನಾನು. ಅಲ್ಲಮ್ಮು ಪೋಸ್ ಕೊಡಮ್ಮು ಹಿಂಗೆ. ಇದೇ ಪೊಸಿಷನ್ ಗಾಯ್ಸ್, ಇದೇ ಟೆರಸಲ್ಲೇ. ಯವ್ವ ಚಲೋ ಕಾಣ್ತಿ ಬಿಡ. ಓಕೆ, ನೆಕ್ಸ್ಟ್ ಫೋಟೋ ತೋರ್ಸಮ್ಮ.
ನೆಕ್ಸ್ಟ್ ಫೋಟೋ
ಹ್ಞೂ ಹ್ಞೂ ಪಾಪ ಗಾಯ್ಸ್ ಹಾಕಿದ ಆಲ್ಬಮ್ಮು ಇಲ್ಲ, ಆಕೆ ಏನಾದ್ರು ರೊಕ್ಕ ಕೂಡಿಸಿ ಆಲ್ಬಮ್ ತೊಗೊಂತಾಳಂತ.
ನಮ್ಮ ಅಮ್ಮನ ಕೈ ಕೊಡಲ್ಲ ಗಾಯ್ಸ್ ಅಂದ್ರೆ.
ಹಾಂ ಕೊಡಬೇಡ ನೀನು.
ಹಾ ನೆಕ್ಸ್ಟ್ ಇದು ಕೊಡ್ತೀನಿ.
ಹಾಂ ತೋರ್ಸು ನೀಟಾಗಿ ಇಡಿ, ಸ್ಟ್ರೈಟಾಗಿ. ವಾವ್, ಸೋ ಕ್ಯೂಟ್, ಕೃಷಿ ಥರ ಕಾಣಕಂತಾಳ ನೋಡ್ರಿ.
ಕೃಷಿ ಇದ್ದಂಗೆ ಇದೆ ನೋಡಿ ಗಾಯ್ಸ್. ನಮ್ಮ ಚಿಕ್ಕಮ್ಮನೂ ಹಿಂಗ ಅಂತ ನೋಡಿ ಗಾಯ್ಸ್, ಕೃಷಿ ಥರ ಅದೆಯಾ ಅಂತ.
<laughs> ಹೌದು, ಹೆಂಗೆ ಮಾಡಿ ಅಲ್ಲ ಮಾಡು, ರಿ ರಿಕ್ರಿಯೇಟ್ ಮಾಡು. ಯವ್ವ ಏನು ಕ್ಯೂಟ್, ಅವಾಗ ಕ್ಯೂಟ್ ಅನಿಸ್ತಿದ್ದು ಈಗ ನೋಡಿ ಅಲ್ಲ.
ಇದು ಭಾಳ ತಕ್ಕೊಂತಿದ್ನೆ ಗಾಯ್ಸ್.
ಹೌದು, ಕೆಳಗೆ ನಮ್ಮ ಮೆಟ್ಲ ಹತ್ರ ಕೂತಿದ್ದಾಳ.
ಗಾಯ್ಸ್ ಅವಾಗ ಮಳಿ ಬರ್ತಾ ಇತ್ತು ಗಾಯ್ಸ್. ಅವಾಗ ನಮ್ಮ ಮಮ್ಮಿ ಫೋಟೋ ತೆಗಿತಿದ್ಲಿ ಫ್ರೆಂಡ್ಸ್. ಅಲ್ಲ ಮಮ್ಮಿ?
ನೆನಪೈತೆ ನಿನಗೆ?
ಹ್ಮ್ ನೆನಪೈತಿ. ಮತ್ತೆ ಅವಾಗ ಇದು ಗ್ಯಾಸಿನ ತಗೊಂಡ್ ಹಿಂಗೆ ಹೆಂಗ್ ಮಾಡ್ತಿದ್ನಲ್ಲ.
ಹ್ಞೂ ಹ್ಞೂ ಚೆನ್ನಾಗೈತಿ.
ಈಗ
ನಿಮ್ಗೆ ಯಾವ ಫೋಟೋ ಇಷ್ಟ ಆಗ್ತಾವೆ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಹ್ಞೂ
ಇದು ಗಾಯ್ಸ್ ಚಂದ ಐತೆ.
ವಾವ್, ನನ್ನ ಫೇವ್ರೆಟ್ ಪಿಕ್ ಗಾಯ್ಸ್ ಇದು. ಅದು ಸುಮ್ಮನೆ ಕಣ್ಣು ಕಣ್ಣು ನೋಡಿ ಕಣ್ಣು ನೋಡಿ ಅಂತಿದ್ವಲ್ಲ ಅವಾಗ, ಹೆಂಗ ಮಾಡಿ ಹಿಂಗೆ ಮಾಡಕ್ಕೆ ಹೋಗಿ ಮಾಡಿದ್ದಿ. ನನಗೆ ಇಷ್ಟ ಭಾಳ. ಇದನ್ನು ನಮ್ಮ ಜ್ಯೋತಿ ಫ್ರೇಮ್ ಮಾಡಿಸಿ ಕೊಟ್ಟಿದ್ಲು ಗಾಯ್ಸ್. ಕೆಳಗಡೆ ಐತಿ, ನೀವು ನೋಡಿರ್ತೀರಿ.
ಹೌದೈತಲ್ಲ.
ಹಂಗೆ ಮಾಡು, ಒಂದು ಕಣ್ಣು ತೆಗಿ, ಒಂದು ಕಣ್ಣು ಅಷ್ಟೇ. ಕಣ್ಣು ನೋಡಿ ಈ ಥರ ಅಲ್ಲ, ಆ ಥರ. ನೀವು ಅವಾಗ ಎಷ್ಟು ಕ್ಯೂಟ್ ಮಾಡಿ ನೋಡಿ, ಹೆಂಗೆ ಕಾಣುತ್ತೆ.
ಹ್ಮ್ ಮತ್ತೆ ರೆಡಿ ಮಾಡು ಮತ್ತೆ.
ಹಾಂ, ನೀ ಹಂಗತೆ ಆಗ ಮತ್ತೆ.
ಆಯ್ತಾ?
ಹ್ಞೂ ಅದೇ ನೋಡು. ಓಕೆ, ನೆಕ್ಸ್ಟ್ ಫೋಟೋ ಚೆನ್ನಾಗೈತಿ. ಕಮೆಂಟ್ ಮಾಡಿ ಗಾಯ್ಸ್ ನಿಮ್ಗೆ ಲಾಸ್ಟಲ್ಲಿ ಯಾವ ಫೋಟೋ ಇಷ್ಟ ಆಗುತ್ತಂತ. Next,
next
wow, so cute, <laughs> too cute. ಮತ್ತೆ ಹಂಗೆ ಮಾಡು. <laughs> ಯಾವ ಅಮೂಲ್ಯ ಚೆನ್ನಾಗೈತಿ ಗೈಸ್. ಅದು ಪಾಪು ಇದ್ದಾಗ ಗೈಸ್ ಎಲ್ಲ ಇವು ಒಂದು ವರ್ಷ ಒಂದು ವರ್ಷದ ಒಳಗಡೆನೆ ಇವೆಲ್ಲ.
ಗೈಸ್, ಫೋನ್ ಮುರಿದ್ಬಿಟ್ಟೀನಿ ಫ್ರೆಂಡ್ಸ್.
ಗೊಂಬೆ ಗೋನೆಲ್ಲ ಮುರಿದ ನೋಡ್ರಿ. ಹ್ಞೂ ಓಕೆ, ಚೆನ್ನಾಗೈತಿ
ನೆಕ್ಸ್ಟ್ ಫೋಟೋ ಮಳೆ ಬಂದು ಅಲ್ಲಲ್ಲಲ್ಲ
ಗೈಸ್. ಅದು ತಲೆ ಹಾಂ, ಆ ಸಾಂಗ್ ಟ್ರೆಂಡಿಂಗ್ ಇತ್ತು ಅವಾಗ. ಅದು ಯಾವುದಲ್ಲ, ಕಿರಿಕ್ ಪಾರ್ಟಿ ಫಿಲಮ್, ಸಾನ್ ಸಾನ್ವಿ ವೇಲಿಂದ ಸೀರೆ ಉಡ್ಸಿದ್ದೆ ನೋಡಿ, ನನ್ನ ಚೂಡಿದಾರ ಡ್ರೆಸ್ಸಿಂದ ಇದು ವೇಲ್.
ಮುದ್ದಾಡಿ ಅಯ್ಯಯ್ಯೋ.
ಮತ್ತು ಇಲ್ಲಿ ತಲೆ ಮೇಲೆ ಹಾಕೊಂಡಳಲ್ಲ ಗಾಯ್ಸ್, ಅದು ಚ ಕಾಲ್ ಕಾಲ್ಗೆಜ್ಜೆ, ಅದನ್ನು ತಲೆಗೆ ಅಟ್ಯಾಚ್ ಮಾಡೀನಿ.
ಇನ್ನೂ ಐತಿ ಗಾಯ್ಸ್ ಅದು.
ಇದು ಯಾವುದೋ ಸ್ಪೆಕ್ಟ್ ಇತ್ತು, ಅದನ್ನು ಸ್ಪೆಕ್ಟ್ ಹಾಕೀನಿ.
ಟೆಕ್ನಾಲಜಿಯ
ಇದು ಸೀರೆ ಮಾಡ್ತಾರಲ್ಲ ಪಿನ್ ಗಾಯ್ಸ್, ಇನ್ನೂ ಐತಿ ನನ್ನ ಹತ್ರ ಇದು, ಅದು ಹಾಕೊಂಡ ನೋಡ್ರಿ. ಬರೇ ಇದೇ ಹುಚ್ಚು ಗೈಸ್.
ನಮ್ಮ ಮಮ್ಮಿ ಟೆಕ್ನಾಲಜಿಯ ಯೂಸ್ ಮಾಡ್ತಾಳ.
ಹೌದು, ಅವಾಗ ಜಗ್ಗಿ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಅಷ್ಟು ಟೈಮ್ ಇಲ್ಲ. ಚೆನ್ನಾಗೈತಿ. ಹಸ್ಮ ಅದ್ರಂಗೆ ಪೋಸ್ ಕೊಡು. ಹ್ಞೂ ಚಂದ ಮಾಡ್ತೀವಿ ಬಿಡವ. Next photo
next photo
ತೋರ್ಸ್
ಯಾರ್ಯಾರು ಹೇಳ ಬೇಡ.
ಹೇಳ.
ಆಗ ಅನನ್ಯ ಅಕ್ಕಿ
ನೀನು ನಿನ್ನ ನಿನ್ನ ಕಂಡ್ರೆ ಇಲ್ಲಿ ಕಾಣ್ಬೇಕಲ್ಲ.
ಆಗ ಇಲ್ಲಿ ಎಸ್ಸಕ್ಕ, ಅನನ್ಯ, ನಾನು, ನಮ್ಮ ಮಮ್ಮಿ, ನಮ್ಮಮ್ಮಿ ಅತ್ತಿ.
ನಮ್ಮ ರಿಲೇಷನ್ ಗಾಯ್ಸ್ ಆ ಹುಡುಗಿ ಯಶು ಅಂತ, ನಮ್ಮ ಅತ್ತೆ ಗಾಯ್ಸ್ ಅವರು. ನಾನು ನೋಡ್ರಿ ಹೆಂಗದೀನಿ ಕೆಟ್ಟದಾಗಿ ತೆಳ್ಳಗ.
ಹೆಂಗ್ ನಮ್ಮಮ್ಮ ಹೆಂಗದ ಅಂತ ಕಮೆಂಟ್ ಮಾಡಿ ಗಾಯ್ಸ್.
ಅವ್ರ ನಮ್ಮ ಅತ್ತೆ ನೋಡ್ರಿ, ಅವರು ನೋಡಿದಾರೆ, ಅವ್ರು ಒಂದು ಬ್ಲಾಗಲ್ಲಿ ತೋರ್ಸೀನಿ ಫೋಟೋದ, ಮೊನ್ನೆ ಸೀಮಂತ ಬ್ಲಾಗ್ನಾಗ ತೋರ್ಸೀನಿ.
ಹ್ಮ್
ನಾನು ನೋಡ್ರಿ ಎಷ್ಟು ತೆಳ್ಳಗೆ ಹೆಂಗದೀನಿ.
ತಂದು ಆರ್ತಿ ಹಿಡ್ಕಂದ ಗಾಯ್ಸ್. ಜೀನ್ಸ್ ಪ್ಯಾಂಟ್ ಒಳಗ ಗ್ರ್ಯಾಂಡ್ ಯಾರಸ್ ಗ್ರ್ಯಾಂಡ್ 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 ನೋಡಿ ಸರ.
ಸರ
ಅವಾಗ ಲಂಗ ಮತ್ತೆ ಕೋಟ್ ಡ್ರೆಸ್ ಅವಾಗ.
ಅದ್ರೊಳಗೆ ಜಾತ್ರೆ ಜಾತ್ರೆ ಸರ ಹಾಕ್ಯಂದಾಳ ಗಾಯ್ಸ್, ಓಲ್ಡ್ ಮಾಡಲ್ ಆಗ್ಯಾಳ.
ಹ್ಮ್
ಹ್ಞೂ
ನೆಕ್ಸ್ಟ್ ಫೋಟೋ
ಹ್ಞೂ ಹ್ಞೂ ಬೇರೆ ತೆಗಿ ಪಟ್ಟ ಪಟ್ಟ.
ಇದು ಸ್ವಲ್ಪ ಬೇರೆ ಐತಿ.
ಹ್ಞೂ ಅದೇ ಫೋಟೋ ತಗೋ, ಮತ್ತೆ ರಿಪೀಟೆಡ್ ತೋರಿಸ್ಬೇಡ. ಕ್ಯೂಟ್ ಐತೆ ನೋಡದು ಅಲ್ಲ. ಹ್ಞೂ ಇವಾಗ ಎದಕ್ಕೆ ಅಷ್ಟು ಕ್ಯೂಟ್ ಇಲ್ಲಲ್ಲಮ್ಮ ನೀನು? ಹೇಳ, ಎದಕ್ಕೆ ಕ್ಯೂಟ್ ಇಲ್ಲ? ದೇವ್ರು ಕೊಟ್ಟಂಗದೇ ಇಲ್ಲ. ಎಷ್ಟು ಕ್ಯೂಟ್ ಅದಿ ನೋಡು ಗಾಯ್ಸ್. ಅವಾಗ ಒಂದು ಆ ಥರ ಒಂದು ತಲೆ ಮೇಲೆ ಇಟ್ಕೊಳೋದು ತಗೊಂಡಿದ್ನೆ. ಡ್ರೆಸ್ ಎಷ್ಟು ಕ್ಯೂಟ್ ಐತೆ ನೋಡ್ರಿ ಆಕಿದು, ಚೆನ್ನಾಗೈತೆ. ಹಂಗೆ ನಗು ಅಮ್ಮು, ಹಂಗ ನಗು ನಗು.
ಬರಲ್ಲ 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 ನಾನು.
ಹ್ಞೂ ಸರಿ, ನೆಕ್ಸ್ಟ್ ಫೋಟೋ ತೋರಿಸು.
ಈ ಗೊಂಬೆ ಇನ್ನ ಐತ್ ಅಂತ.
ಆ ಗೊಂಬಿನ ಐತ್ರಿ, ಆ ಹಿಂದೆ ಕುಂತಾಳ ಆಕಿನ ಅದಾಳ. ಆ ಗೊಂಬಿನ ಇಟ್ಕಂತಿದ್ದೆ, ಅದು ಹಿಂದೆ ಕುಂತಾರ ಬಿಸಾಕ್ಬೇಕು ಅನ್ಸಕೊಂತೈತಿ ಪ್ರೆಸೆಂಟ್. ಎಷ್ಟು ಕ್ಯೂಟ್ ಬಂದೈತಿ ನೋಡ್ಲಿ ಅದ್ರಾಗ ಅಲ್ಲ. ಇವಾಗ ಎದಕ್ಕಮ್ಮ ಕ್ಯೂಟ್ ಇಲ್ಲಲ್ಲ ನೀನು?
ದೊಡ್ಡಮ್ಮ, ಅವಾಗ ನಾ ಹುಟ್ಟಿದ್ದೆಲ್ಲ ಮದುವೆ ಆಗಿತ್ತೆ ನಿಂದು?
ಗೈಸ್ ನೋಡ್ರಿ ಎಷ್ಟು ಕ್ಯೂಟ್ ಅನಿಸ್ತಾಳೆ ಈಕಿ.
ಅಯ್ಯ, ಮಮ್ಮಿ ನಾನು ಹುಟ್ಟಿದಾಗ ಫಸ್ಟ್ ಆಕಿಂದ ಮದುವೆ.
ಗೊಂಬೆ ಹಂಗ ಕುಂದ್ರಕ್ ಬರ್ತಿದ್ದಿಲ್ಲ ಗೈಸ್, ಹಂಗೆ ಹಿಂಗೆ ಮಾಡಿ ಮ್ಯಾನೇಜ್ ಮಾಡಿ ಕುಂದರ್ಸಿ ಹಿಂದೆ ದಿಂಬು ಗಿಂಬು ಇಡ್ತಿದ್ದೆ ಕಾಣ್ಲಾರ್ದಂಗ. ಎಷ್ಟು ಕ್ಯೂಟ್ ಕಾಣಕಂತ ನೋಡ್ರಿ,
ಆಕೆ ಇಟ್ಲು ಮತ್ತೆ.
ಚಂದ ಐತೆ ಅಮ್ಮು, ಕ್ಯೂಟ್ ಬಂದು. ಹ್ಞೂ ನೆಕ್ಸ್ಟ್ ಫೋಟೋ ತೋರ್ಸು. ಪಾಪ ಗೈಸ್ ಹಾಕಿದ ಒಂದು ಆಲ್ಬಮ್ ತಾನೇ ರೊಕ್ಕ ಕೊಟ್ಟು ಮಾಡಿಸ್ಕೊಂತಾಳಂತ.
ನನ್ನ ಮಸಡಿ ನೋಡ್ಕೊಳಕಿಲ್ಲ.
ನಂಗೆ ಅವಾಗ ಕ್ಯಾಪ್ ತಗೋಬೇಕನ್ನೋದು ಭಾಳ ಹುಚ್ಚಿತ್ತು ಗೈಸ್. ಅದ ಆ ಗ್ಯಾಪ್ನಾಗ ಈ ಕ್ಯಾಪ್ ತಗೊಂಡಿದ್ನೆ. ಶೂಸ್ ಹಾಕಿದ್ರೆ ಕಿತ್ತು ಇಟ್ಕೊಂಡಿದ್ಲು ಕೈಯಾಗ. ಎಷ್ಟು ಚಂದ ಐತೆ ನೋಡಿದ್ದು ಫೋಟೋ, ಪಿಂಕ್ ಕಲರ್. ಲಾಸ್ಟಲ್ಲಿ ಕಮೆಂಟ್ ಮಾಡ್ರಿ ಗೈಸ್.
ನೆಕ್ಸ್ಟ್
ಜಗ್ಗಿ ಫೋಟೋಸ್ ಅದಾವ ಗೈಸ್, ಏನು ಏನು ಇನ್ನೂ ಅವನ್ನ ಆಲ್ಬಮ್ ಮಾಡಿಸಿ ಇಡ್ಬೇಕಂತ ಅನ್ಕೊಂಡಿನಿ, ಆಗಿಲ್ಲ. ನೆಕ್ಸ್ಟ್ ಫೋಟೋ ತೋರಿಸು.
ತೋರ್ಸಾಯ್ತು.
ಹ್ಞೂ
Happy children's day,
ಇದು ಎದಕ್ಕೆ ಎಡಿಟ್ ಮಾಡಿತ್ತು ಗೈಸ್, ನಮ್ಮ ರೇಷು ಮಾಡಿದ್ಲ ಅನ್ಸತ್ತ.
children's day,
ಎಲ್ಲರೂ ಅದಾರ ನೋಡ್ರಿ ಇದ್ರಾಗ.
children's day.
ನಮ್ಮ ಅಮ್ ಅನು ಅಮ್ಮು ಅದಾಳ, ಈಕಿ ಅನನ್ಯ ಗೈಸ್. ಇಲ್ಲಿ ನೋಡ್ರಿ ಅನನ್ಯ ಎಷ್ಟು ಸೋಗ್ ಮಾಡ್ತಿದ್ಲು, ಸೀರೆ ಉಡ್ದು ಕಟ್ಕೊಂತಿದ್ಲು.
ವೀರಂಗೌಡದನ
ಇವರು ನಮ್ಮ ರೇಷು ತಿರುಮಲೇಶ್ ಅದಾರ ಅವ್ರ ಅವ್ರ ಅಣ್ಣನ ಮಕ್ಕಳು ಗೈಸ್ ಇವರು. ಅಲ್ಲ ಇವನು ಇಬ್ಬರು ಅಲ್ಲ, ಹೌದು.
ಎರಡು ಅವ್ರ.
ಅವ ರೇಷು ಎಡಿಟ್ ಮಾಡಿದ್ಲು. ಇದು ನಮ್ಮ ಅಣ್ಣನ ಮಗ ಗೈಸ್, ವೀರನಗೌಡ ಅಂತ. ಇದು ಅಮೂಲ್ಯ ನೋಡ್ರಿ.
ಈಗ ಹತ್ರ ಬೆಳ್ದಾನ.
ಈಗ ಇವನು ಟೆಂತ್ ಗೈಸ್, ಇವನು ಫೋರ್ತನ ಫಿಫ್ತ್ ಇರ್ಬೇಕು.
ನಮ್ ಚಿಕ್ಕಮ್ಮ ಬೆಳ್ಸಾಳ, ಈ ಜ್ಯೋತಿ ಚಿಕ್ಕಿ ಬೆಳ್ಸಾಳ.
ಕ್ಯೂಟ್. ಹ್ಯಾಪಿ ಚಿಲ್ಡ್ರನ್ಸ್ ಡೇ ನಮ್ಮ ರೇಷು ಮಾಡಿದ್ಲು ಅನ್ಸುತ್ತೆ ಇದನ್ನ ಅವಾಗ.
ಅವಾಗ ನಮ್ ಅವಾಗ ಅನನ್ಯ ಗಾಯಿಸಿದ ನಾನಿಲ್ಲ.
ತಂಬ ಇದು ಅನನ್ಯ ಫಸ್ಟ್ ಬೇರೆ ಸ್ಕೂಲ್ಗೆ ಹೋಗ್ತಿದ್ರು ಗೈಸ್, ಇಲ್ಲಿ ಫ್ಯಾಕ್ಟ್ರಿ ಸ್ಕೂಲ್ ಅಂತೇಳಿ.
ಅನನ್ಯ ಅಂತ ತೋರಿಸ್ಲಾ? ಫ್ಯಾಕ್ಟ್ರಿ ಇಲ್ಲದಳ ನೋಡ ಮನೆ.
ಅನನ್ಯನ
ಮದನ್ ತೋರಿಸ್ತೀನಿ, ನಾನು ತೋರಿಸ್ತೀನಿ.
ಅನನ್ಯ ಎಲ್ಲದಾಳ ನೋಡ್ರಿ, ಲಾಸ್ಟಲ್ಲಿ ಇದಾಳ ನೋಡ್ರಿ.
ದೀಕ್ಷದ ಮಧು ಅದಾಳ.
ಇಲ್ಲೆಲ್ಲ ಅನನ್ಯನ ಫ್ರೆಂಡ್ಸ್ ಅದಾರ, ಗೊತ್ತಾಗಲ್ಲ ಅವ್ರಿಗೆ ದೀಕ್ಷಾ ಮಧು ಅಂತಂದ್ರ.
ದೀಕ್ಷ ಅಯ್ಯ, ದಿನ ತೋರಿಸ್ತೀವಿಲ್ಲ ಅವರು.
ಅನನ್ಯನ ಫ್ರೆಂಡ್ಸ್ ಕೂಡ ಇದಾರ ನೋಡ್ರಿ. ಈಕಿ ಕಮೆಂಟ್ ಮಾಡಕಂತಾಳ ಅಮೂಲ್ಯನ ಕಾಲ ಹೆಂಗದವ ಫೋಟೋದಾಗ.
ನೋಡಿ ಗೈಸ್, ನನ್ನ ಕಾಲು ಅವಾಗ ಮತ್ತೆ ಕರ್ರಗೆ ಇದ್ದ ಮತ್ತೆ ಅವಾಗ ಅವ ತಲೆ ಹಬ್ಬದಾಗ ಆಟ
ಇಲ್ಲ, ಬ್ಲ್ಯಾಕ್ ಬಂದೈತೆ ಅದು ಇಲ್ಲಿ. ಹ್ಮ್
ಅಲೆ ಹಬ್ಬ ಬ ಹಿಂದೈತೆ ಅದು, ಇದು ಮುಂದೈತೆ.
ಅಯ್ಯ ಅನನ್ಯವ, ಅದು ಹಿಂದ ಮುಂದೈತಿ, ಅದು ಇದು ಹಿಂದೈತಿ.
ಹಾ ಇರ್ಲಿ ಬಿಡು, ಕಾಲೇನು ಬ್ಲ್ಯಾಕ್ ಅದು ಫೋಟೋದಾಗ ಹಂಗೆ ಬಂದಿರುತ್ತೆ ಅಷ್ಟೇ.
ನೆಕ್ಸ್ಟ್ ಫೋಟೋ ಕೃಷ್ಣ.
ನೋಡ್ರಿ ಕೃಷ್ಣ ಆಗಿದ್ಲು ಈಕಿ ಅಮೂಲ್ಯವ್ವ ಕೃಷ್ಣ ಅಂತ. ಅವಾಗ ಫುಲ್ಲು ಹೋಗಿ ಬಾಡಿಗೆ ತಗೊಂಬಂದು
ತಗೊಂಬೈಕಿ ಗಾಡಿಗೆ
ತಗೊಂಬಂದು ಕ್ರಿಯೇಟ್ ಮಾ ರೆಡಿ ಮಾಡಿಸಿದ್ವು ಗೈಸ್.
ಅಮೂಲ್ಯ ನಿನಗೆ ಅಮ್ಮ ಆಗಿದ್ವು ಅಮೂಲ್ಯ ಅವಾಗ ಅಮ್ಮ ಅಮ್ಮ ಆಗಿದ್ದು
ಒಟ್ಟ ಫೋಟೋ ತೆಗ್ಸ್ಕೊಂತಿದ್ದಿಲ್ಲ, ವಿಡಿಯೋ ಮಾಡಿದ್ದಿಲ್ಲ ಅವತ್ತು.
ಹೌದು ಮಮ್ಮಿ,
ನಂಗೆ ಏನೋ ನೆನಪೈತಿ, ಫುಲ್ಲು ಇರಿಟೇಟ್ ಮಾಡಕಂತ ಬಿಟ್ಟಿದ್ಲು.
ಅವಾಗ ಪಕ್ಕದ ಸ್ಕೂಲಿಗೆ ಹೋಗ್ತಿದ್ದೆ ಗಾಯ್ಸ್ ನಾನು.
ನೋಡಕ್
ನೆಕ್ಸ್ಟ್ ಫೋಟೋ ಯಾವ್ದಮ್ಮ?
ಫೋಟೋ
ಸೇಮ್ ಗಾಯ್ಸ್, ತಲೆ ಮೇಲೆ ನೋಡ್ರಿ ಎಷ್ಟು ವೆರೈಟಿ ತಗೊಂಡಿದ್ನಿ ಆವಾಗಲೇ. ಯಾವ್ದಾರು ರೋಸ್ ಅಂತ ತಗೊಂಡಿದ್ನಿ.
ತೋರ್ಸಲ್ಲ.
ಚೆನ್ನಾಗೈತಿ ಪಿಕ್. ಲಾಸ್ಟಲ್ಲಿ ಯಾವ ಪಿಕ್ ಕ್ಯೂಟ್ ಐತೆ ಅಂತ ಕಮೆಂಟ್ ಮಾಡಿರಿ. ಆ ಪಿಕ್ ತೋರ್ಸು.
ಇವೆರಡು ಈ ಎರಡು
ಅದು ಕೃಷ್ಣ ಹೆಂಗೆ ಬಂದ ನೋಡ್ರಿ. ಈಕಿ ಜಗ್ಗಿ ಕಾಡಿಸ್ತಿದ್ಲು ಗಾಯ್ಸ್ ನನಗೆ ಲಾಸ್ಟ್ ಲಾಸ್ಟಿಗೆ. ಪಾಪು ಇದ್ದಾಗ ಅಷ್ಟೇ, ಹಿಂಗಿದ್ದಾಗ ಅಷ್ಟೇ ಚೆನ್ನಾಗಿ ತೆಗೆಸ್ಕೊಂಡ್ಲು. ಹಿಂಗಾದಾಗ ನನ್ನ ಜೀವ ತಿಂತಿದ್ಲು ಗಾಯ್ಸ್. ಎಷ್ಟು ರೆಡಿ ಮಾಡ್ತಿದ್ನೆ, ಕಿತ್ತಿ ಬಿಸಾಕೋದು, ಹಾಳಾದು, ನಾ ಮಾಡಲ್ಲ ನೋಡ್ರಿ ಅನ್ನೋದು, ಫುಲ್ ಕಾಡ್ಸಿದ್ದಾಳ ಗಾಯ್ಸ್.
ಮಮ್ಮಿ ಇದು ಸಣ್ಣದೈತಿಲ್ಲ.
ಹ್ಞೂ ಅನನ್ಯ ಅನನ್ಯ ಪಾಪು ಇದ್ದಾಗ ನೋಡ್ರಿ ಜಗ್ಗಿ ತೆಗ್ದಿದ್ನಿ, ಎಲ್ಲ ಫೋಟೋಸ್ ಹೋಗ್ಬಿಟ್ವು ಅವು
ನಾನು ಮಾಡಲ್ ಹೋಗ್ರಾಕಿದ್ನೆ.
ಗೈಸ್. ನೋಡ್ರಿ ಇದು ಅನನ್ಯನ ಬರ್ತಡೇ ಟೈಮಲ್ಲಿ ತೆಗ್ಸಿದ ಪಿಕ್ ತೋರ್ಸು. ಬಾರಿ ಬಂದೈತಿ.
ನಾರದಟ್ಟೆ ಅನ್ಸುತ್ತೆ ನಾವು.
ಯಾವ್ದನ ಬರ್ತಡೇ ಅದ್ರೊಳಗೆ ಈಗೀಗ ಡ್ರೆಸ್ ತಗೊಂಬಂದಿದ್ರ. ಎಷ್ಟು ಹೆಂಗೆ ನೋಡಕ್ಕಂತ ಓಡಾಕಿ ಈಗ ಅವಾಗ ಎಷ್ಟು ಕಳ್ಳಿ ಥರ ಅದಾಳ.
ನೋಡಿ ಇಲ್ಲಿ ಹೆಂಗದ ಮಮ್ಮಿ, ಇನ್ನಾದ್ರೂ ಅದಾವಲ್ಲ ಮಮ್ಮಿ
ನೋಡಿ ಸಂಜನಾ ನೋಡಿ.
ಹ್ಞೂ ಬೆಳ್ಳಿವವು ಏನು ಹೊಸ ಬಿಸಾಕ್ಬೇಕಾ ನಾನು?
ಹಳೆ ಕಾಲ
ಅದವನ
ಇನ್ನಾದ್ರೂ ಅದಾವಲ್ಲ ಮಮ್ಮಿ ಅಂತಾವು ಬೆಳ್ಳಿ ಉಪಯೋಗಕ್ಕೆ ನಾವು ಕರ್ರಗಾಗ್ಯಾವ ಅವು.
ಅದವ ಮಮ್ಮಿ.
ಹ್ಞೂ ಬ್ಲ್ಯಾಕ್ ಆಗ್ಯಾವು. ತೋರ್ಸನು ಅದು ಅಮ್ಮ ತೋರ್ಸು ಇನ್ನೊಂದು ಪಿಕ್. ಅದೇ ಡ್ರೆಸ್ನಾಗ ಅಮೂಲ್ಯನ ಅನನ್ಯನ ಬರ್ತಡೇ ಟೈಮ್ನಾಗ ಅಲ್ಲ, ಬೇರೆ ಅನ್ಸುತ್ತಾ.
ಅದೇ
ಆಕಿ ಸ್ವಪ್ನ, ಅಂಕಿತಾ,
ಅನನ್ಯನ ಬರ್ತಡೇ ಟೈಮ್ನಾಗ
ಹೇಳ್ಕೊಡು.
ಸಂಜನಾ,
ತಕ್ಕೊಂಡಿರೋ ಫೋಟೋ ಗಾಯ್ಸ್ ಇದು.
ಅರಣ್ಯ ಅಂತ ಬರ್ತಾರೆ.
ಹ್ಞೂ ಚಂದೈತಿ ಗಾಯ್ಸ್. ಈಗ ಒಂದು ಆಲ್ಬಮ್ ತಗೊಂಡು ಇನ್ನೊಂದು ಸ್ವಲ್ಪ ಫೋಟೋಸ್ ಜಗ್ಗದಾವ ಗಾಯ್ಸ್ ಫೋನ್ನಾಗ. ತುಂಬ ಅದಾವು ಕ್ಯೂಟ್ ಕ್ಯೂಟ್ ಪಿಕ್ಸ್ ಎಲ್ಲ. ಒಂದು ಆಲ್ಬಮ್ ಮಾಡಿ ಕ್ರಿಯೇಟ್ ಮಾಡ್ತೀವಿ, ಆವಾಗ ಮಾಡ್ತೀವಿ ಗಾಯ್ಸ್ ವಿಡಿಯೋಸ್ನ.
ಅನ್ನ ಕೊಡು.
ಇನ್ನೊಂದ್ಸಲ ಮಾಡಮ್ಮ ವಿಡಿಯೋ ಯಾವಾಗಾದ್ರೆ ಕಲೆಕ್ಟ್ ಮಾಡು. ನೀ ದುಡ್ಡು ಕೊಟ್ಟಿರ್ತಾರಲ್ಲ ಯಾರನ್ನ, ಅದನ್ನು ತಿನ್ನೋದು ಬಿಟ್ಟು ಅಲ್ಲಿ ಒಂದು ಆಲ್ಬಮ್ ತಗೋ.
ನೀನ್ ನಿನ್ ಕೇಳ್ಕೊಟ್ಟ ಅಂದ್ರೆ ನಾನ್ ಕೇಳ್ಕತ್ತ ನಾಟಕ ಬಂದದ ನಾನು.
ಮಮ್ಮಿ ಕಡೆ ಕೊಟ್ರೆ ಕೇಳ್ಕತಮ್ಮನ ಯಾರಿಗನ ಹಿಂಗೆ ಐವತ್ತು ಸಲ ಹೇಳೋಣ, ಐದ್ನೂರು ಸಲ ಹೇಳ,
ಐದ್ನೂರು ರೂಪಾಯಿ ಕೊಟ್ಟಿನ, ಐದ್ನೂರು ರೂಪಾಯಿ. ಐ ಆರ್ನೂರು ರೂಪಾಯಿ ಅಲ್ಲ, ನೂರು ರೂಪಾಯಿ ಅಲ್ಲ, ಐದ್ನೂರು ರೂಪಾಯಿ.
ಐದ್ನೂರು ಸಲ ಹೇಳಿ ಇದನ್ನ ವಿಡಿಯೋದಾಗ.
ಐ ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ, ಐದುನೂರು ರೂಪಾಯಿ, ಐದುನೂರು ರೂಪಾಯಿ, ಐದುನೂರು ರೂಪಾಯಿ, ಐದುನೂರು ರೂಪಾಯಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಯಾವ ಥರ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ಗಾಯ್ಸ್.
ಬೇಕು ಕಮೆಂಟ್ ಮಾಡಿ.
ನಮ್ಮ ಅಮೂಲ್ಯ ಏನೋ ರೆಸಿಪಿ ಮಾಡ್ತೀನಿ ಅಂತೇಳಿ ಜೀವ ಒಡ್ಯಾಕ ಕುಂತಾಳ,
ನೀವು ಮಾಡಿಸೋದಟ್ಟೆಗೆ ಮಳಿ ಮಳಿ is coming.
ನನ್ನ ಜೀವ ಒಡ್ಯಾಕಂತಾಳ. ಸೊ ಇಷ್ಟ್ರಾಗ ಕಮೆಂಟ್ ಮಾಡ್ರಿ ಅಮೂಲ್ಯ ಯಾವ ಥರ ವಿಡಿಯೋಸ್ ಮಾಡ್ಬೇಕಾ.
ಮ್ಯಾಗಿ ರೆಸಿಪಿ ಬಿಡ್ತೀನಿ ಗಾಯ್ಸ್. ನಮ್ಮ ಮಮ್ಮಿ ಮಾತಾಡ್ಸಲ್ಲ.
ಆಕಿ ತಿನ್ನಕ್ ಬೇಕು ಗಾಯ್ಸ್, ಅದಕ್ಕೋಸ್ಕರ ಮಾಡ್ತ ಮಾಡ್ತಂತಾಳ ಆಕೆ ಅಷ್ಟೇ. ಅದು ಬಿಟ್ರೆ ಯಾವ ಇಂಟೆನ್ಷನ್ ಇಲ್ಲ ಆಕಿಗೆ. ಓಕೆ, ನಮ್ಮ ವಿಡಿಯೋನ ಹೀಗೆ ನೋಡ್ತಾ ಇರ್ರಿ, ಲೈಕ್ ಮಾಡ್ರಿ.
ಸರಿ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್.